ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯಾ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಮೃತ್ಕಾ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತ್ಕೆ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂತಹ ಚಾನಲ್ ನೋಡ್ತಕ್ಕಂಥವ್ರಿಗೆ ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿರ್ತಕ್ಕಂಥ ಪವಾಡ ಇದು. ನಮ್ಮ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಒಬ್ಬರಿಗೆ ಅನುಗ್ರಹವನ್ನು ಮಾಡಿರ್ತಕ್ಕಂಥದ್ದು. ಒಬ್ಬ ಮಗುವಿಗೆ ವಿದ್ಯಾಭ್ಯಾಸ ಇರಲಿಲ್ಲ. ಆ ವಿದ್ಯಾಭ್ಯಾಸ ಇಲ್ಲದಿದ್ದಾಗ ನಮ್ಮ ಕ್ಷೇತ್ರಕ್ಕೆ ಬಂದು ಬೆಳಗಾವಿಯಿಂದ ವಿಶೇಷವಾಗಿ ಸುಮಾ ಅಂತಕ್ಕಂಥವಳು ಆ ತಾಯಿ ಬಂದು ಮೂರು ದಿನಗಳ ಸೇವೆಯನ್ನು ಮಾಡಿ, ಆ ಮೂರು ದಿನದ ಸೇವೆಯಲ್ಲಿ ವಿಶೇಷವಾಗಿ ರಾಯರ ಅನುಗ್ರಹ ಯಾಗ ಆಗಿದೆ ಅಂತ ಹೇಳಿದ್ರೆ ಅದ್ಭುತ ಅಂತ ಇದು. ಅವಳು ಒಂಬತ್ತನೇ ತರಗತಿ ಓದ್ತಾ ಇದ್ಲು ಹುಡುಗಿ. ಆ ಒಂಬತ್ತನೇ ತರಗತಿ ಓದಬೇಕಾದ್ರೆ ಅವಳಿಗೆ ವಿದ್ಯಾಭ್ಯಾಸದಲ್ಲಿ ಬಹಳ ವಿಶೇಷವಾಗಿತ್ತು. ತದನಂತರ ಎಸ್ ಎಲ್ ಸಿ ಆಗ್ಬೇಕು, ಎಸ್ ಎಲ್ ಸಿ. ಆ ಎಸ್ ಎಲ್ ಸಿಯಲ್ಲಿ ಮಾರ್ಕ್ಸ್ಗಳಲ್ಲಿ ಯಾವಾಗಲೂ ಕಮ್ಮಿ ತೆಗಿತಿತ್ತು ಮಾರ್ಕ್ಸ್ನ. ಯಾಕೆ ಈ ತರ ತೆಗಿತಾ ಇದ್ದಾಳೆ ಹುಡುಗಿ, ಈ ತರ ಎಲ್ಲ ಆಗ್ತಾ ಇದೆಯಲ್ಲ, ಯಾಕೆ ವಿದ್ಯೆನೇ ಇಲ್ಲ ಹೆಣ್ಣು ಮಕ್ಕಳು ನಮಗೆ, ಇದರಿಂದ ಗುರುಗಳ ಅನುಗ್ರಹವನ್ನು ಮಾಡಬೇಕು ಅಂದಾಗ ಆ ತಾಯಿ ಮೂರು ದಿನಗಳ ಕಾಲ ಬಂದು ಆ ಮಗುವಿಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡುದು ರಾಯರ ಮುಂದೆ. ನನ್ನ ಮಗಳಿಗೆ ಯಾಕೋ ವಿದ್ಯಾಭ್ಯಾಸ ಇಲ್ಲ, ಸರಸ್ವತಿ ದೇವಿ ಅನುಗ್ರಹವನ್ನು ಮಾಡಬೇಕು ನೀವು ಅಂದಾಗ ನಮ್ಮ ಗುರುಗಳು ವಿಶೇಷವಾಗಿ ಸ್ವಪ್ನದಲ್ಲಿ ಬಂದು ಆ ತಾಯಿಗೆ ಈ ಮೂರು ದಿನಗಳ ಸೇವೆಯನ್ನು ಮಾಡು, Rayaru ಅನುಗ್ರಹವನ್ನು, ಗುರುಗಳ ಅನುಗ್ರಹವನ್ನು ಆಗತ್ತೆ, ನಿನ್ನ ಅನುಗ್ರಹ ಆಗತ್ತೆ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿ ಹೇಳಿದ್ರಂತೆ. ಹಾಗೆ ಯಾರೋ ವಯಸ್ಸಾದವರು ಬಂದು ಆ ತಾಯಿಗೆ ಒಂದು ವೃದ್ಧರೂಪಿಯಾಗಿ ವಯಸ್ಸಾದವರು ಬಂದು, ಅಮ್ಮ ನೀನು ಕ್ಷೇತ್ರಕ್ಕೆ ಹೋಗಿ ನೀನು ರಾಯರ ಗುರುಗಳ ಸೇವೆಯನ್ನು ಮಾಡು, ಆ ಸೇವೆಯಿಂದ ನಿನ್ನ ಮಗುವಿಗೆ ವಿಶೇಷವಾಗಿ ವಿದ್ಯಾಭ್ಯಾಸ ಬರುತ್ತೆ ಅಂತ ಸ್ವಪ್ನ ರೂಪಿಯಲ್ಲಿ ಬಂದಿದೆ. ಆ ಸ್ವಪ್ನ ರೀತಿಯಲ್ಲಿ ಬಂದಾಗ ಆ ತಾಯಿ ನನಗೆ ಫೋನ್ ಮಾಡಿ, ಗುರುಗಳೇ ನಿಮ್ಮ ಮಠಕ್ಕೆ ನಾನು ಬರ್ತಾ ಇದ್ದೀನಿ, ಆ ಮಠಕ್ಕೆ ಬಂದು ನಾನು ಸೇವೆಯನ್ನು ಮಾಡಬೇಕು ಅಂತ ಬೆಳಗಾವಿಯಿಂದ. ಆಗ ಇಲ್ಲಮ್ಮ, ನೀ ಯಾವಾಗ ಬೇಕೋ ಬಾಮ್ಮ, ಸೇವೆಯನ್ನು ಮಾಡು ಅಂತಂದಾಗ ಆ ತಾಯಿ ಬಂದು ವಿಶೇಷವಾಗಿ ರಾಯರ ಸೇವೆಯನ್ನ ಮಾಡಬೇಕು. ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿನಗಳ ಕಾಲ ಸೇವೆಯನ್ನು ಮಾಡಿದ್ರು ತಾಯಿ. ಆ ಸೇವೆಯನ್ನ ಮಾಡಿದಾಗ ಪ್ರತಿದಿನ ರಾಘವೇಂದ್ರ ಸ್ವಾಮಿ ಸ್ವಪ್ನಕ್ಕೆ ಬರೋರಂತೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಸೇವೆ. ಹೇಗೆ? ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಇಲ್ಲಿ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ರು. ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡಿ ನೂರ ಎಂಟು ಸರಿ ಜಪವನ್ನು ಮಾಡೋಳು ತಾಯಿ. ಆ ತಾಯಿ ಮಾಡಿದಾಗ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಒಂದು ತೂಟವನ್ನು ಮಾಡಿ ಸಾಯಂಕಾಲ ಫಲಾರನ್ನು ತೆಗೆದುಕೊಳ್ತಾ ಇದ್ಲು ತಾಯಿ. ಆ ರೀತಿಯಾಗ ಆದಾಗ ಪ್ರತಿದಿನ ರಾಘವೇಂದ್ರ ಸ್ವಾಮಿ ಸ್ವಪ್ನಕ್ಕೆ ಬಂದು ಈ ರೀತಿಯ ಮಾಡು, ಈ ರೀತಿ ಮಾಡು ಅಂತ ಹೇಳ್ತಿದ್ರಂತೆ. ಅದನ್ನು ನಾವು ಬೆಳಗ್ಗೆ ಅಭಿಷೇಕವನ್ನು ಮಾಡಿದಾಗ, ಅಭಿಷೇಕವನ್ನು ಮಾಡ್ತಾ ಇದ್ದಾಗ ಹೇಳೋಳು ತಾಯಿ, ಗುರುಗಳೇ ಈ ತರ Rayaru ಸ್ವಪ್ನಕ್ಕೆ ಬಂದಿದ್ರು, ಇವತ್ತು ಈ ರೀತಿ ಮಾಡ್ತೀನಿ ಅಂದಳು. ನಮ್ಮ ನಿನ್ನ ಮನಸ್ಸಿನಲ್ಲಿ Rayaru ಏನು ಬಂದು ಹೇಳ್ತಾರೋ ಆ ರೀತಿನೇ ಮಾಡು ನೀನು ಅಂದಾಗ ಆ ತಾಯಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಮೂರು ದಿನಗಳಾದ ನಂತರ ನಿನಗೆ ಸೇವೆಯನ್ನು ತಲುಪಿದೆಯಮ್ಮ, ನಿನಗೆ ನೀನು ಮಾಡಿರ್ತಕ್ಕಂತಹ ಸೇವೆ ನನಗೆ ತಲುಪಿದೆ, ನಿನ್ನ ಮಗಳಿಗೆ ವಿಶೇಷ ಅನುಗ್ರಹ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಆ ತಾಯಿ ಮೂರು ದಿನಗಳ ಸೇವೆಯನ್ನು ಮಾಡಿ ನಾಲ್ಕನೆಯ ದಿವಸ ಬೆಳಗ್ಗೆ ಇಲ್ಲಿ ದೇವರ ಪೂಜೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ, ನರಸಿಂಹದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ, ರಾಮದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ, ಮುಖ್ಯ ಪ್ರಾಣ ದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ, ರಾಯರಿಗೆ ಹಸ್ತೋದಕವನ್ನು ಮಾಡಿರ್ತಕ್ಕಂಥ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ ಆ ಪ್ರಸಾದವನ್ನು ಸ್ವೀಕಾರವನ್ನು ಮಾಡ್ತಾ ಇದ್ದಾಗ ಆ ತಾಯಿಗೆ ಹೇಳ್ತಾ ಇದ್ದು, ಸ್ವಪ್ನದಲ್ಲಿ ಈ ತರ ಬಂತು, ಈ ರೀತಿ ಪ್ರತಿದಿನ ನಾನು ಸ್ವೀಕಾರ ಮಾಡ್ತಿದ್ದ, ಹಸ್ತೋದಕವನ್ನು ಸ್ವೀಕಾರ ಮಾಡ್ತಾ ಇದ್ದಾಗ ನನ್ನ ಮಗಳಿಗೆ ಅಲ್ಲಿ ಜ್ಞಾನೋದಯ ಆಗ್ತಾ ಇದೆ ಗುರುಗಳೇ, ಅದಕ್ಕೋಸ್ಕರವಾಗಿ ಈ ಹಸ್ತೋದಕದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಇದೆ ಅಂತ ಹೇಳೋರು. ಅಮ್ಮ ನಾವೇನು ಮಾಡ್ತಾ ಇಲ್ಲ ತಾಯಿ, ಆ ರಾಯರಿಂದ ಮಾಡಿಸ್ಕೊಂತಾರಮ್ಮ ಅವೆಲ್ಲ ಅಂದಾಗ ಆ ಹಸ್ತೋದಕವನ್ನು ಊಟವನ್ನು ಮಾಡಿ ಇಲ್ಲಿಂದ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಸಾಯಂಕಾಲ ವಿಶೇಷವಾಗಿ ಅವರ ಒಂದು ಪಾದೋದಕವನ್ನ ತೆಗೆದುಕೊಂಡು ಹೋಗಿ ಆ ಊರಿಗೆ ಪಾದೋದಕವನ್ನು ತೆಗೆದುಕೊಂಡು ಹೋಗಿ ಆ ಪಾದೋದಕವನ್ನ ನೀರಿಗೆ ಬೆರೆಸಿ ಆ ಸ್ನಾನವನ್ನು ಮಾಡಿಸಿದಳು. ಆ ಸ್ನಾನವನ್ನು ಮಾಡಿಸಿದಾಗ, ಮೂರು ದಿನಗಳ ಸ್ನಾನವನ್ನು ಮಾಡಿಸಿದಾಗ ಆ ತಾಯಿಯ ಮಗುವಿಗೆ ಬಹಳ ವಿಶೇಷವಾಗಿ ಜ್ಞಾನ ಉತ್ಪತ್ತಿ ಆಯ್ತಂತೆ. ಅದಕ್ಕೋಸ್ಕರವಾಗಿ ಆ ಜ್ಞಾನ ಯಾವ ರೀತಿ ಉತ್ಪತ್ತಿ ಆಯ್ತು ಅಂದ್ರೆ ಆ ವಿಜಯದಾಸರ ಒಂದು ಕವಚದಲ್ಲಿ ವಿಶೇಷವಾಗಿ ಬರ್ತಕ್ಕಂಥದ್ದು. ಆ ವಿಜಯದಾಸರ ಕವಚವನ್ನ ಪ್ರತಿದಿನ ಸ್ಮರಣೆಯನ್ನು ಮಾಡೋಳು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ದುರಿತ ತಳೆದು ಪರೆವ ವಿಜಯ ಗುರುಗಳೆಂಬರ ಅಂತ ಆ ಸ್ತೋತ್ರವನ್ನ ಪಠಣೆಯನ್ನು ಮಾಡ್ತಾ ಇದ್ದ ತಾಯಿ. ಅದನ್ನ ಪ್ರತಿದಿನ ಹೇಳ್ಕೊಡ್ತಾ ಇದ್ದೆ ಅವಳಿಗೆ. ಲಾಸ್ಟ್ ನುಡಿಯಲ್ಲಿ ವಿಶೇಷವಾಗಿ ಬರುತ್ತೆ, ಉದಯ ಕಾಲದಿ ಈ ಪದವ ಪಠಿಸಲು ಮದಣನಾದರೂ ಜ್ಞಾನ ಉದಯವಾಗದು, ಸಟಗಿದಲ್ಲವೋ ವ್ಯಾಸ ವಿಠಲ ಬಲ್ಲನು.
ಈ ಶ್ಲೋಕವನ್ನು ಪ್ರತಿದಿನ ಪಠಣೆಯನ್ನು ಮಾಡು ಅಂತೇಳಿ ಆ ತಾಯಿಗೆ, ಮಗುವಿಗೆ ಒಂದು ವಿಶೇಷವಾಗಿ ಹೇಳ್ಕೊಟ್ಟಾಗ ಅದೇ ರೀತಿಯಾಗಿ ಇಪ್ಪತ್ತೊಂದು ದಿನಗಳ ಕಾಲ ಆ ತಾಯಿಯ ಮಗುವಿಗೆ ಆ ಸ್ತೋತ್ರವನ್ನು ಹೇಳ್ಕೊಟ್ಟಾಗ ಆ ಸ್ತೋತ್ರದಿಂದ, ವಿಜಯದಾಸರ ಕವಚದಿಂದ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಆ ತಾಯಿಯ ಆ ಮಗುವಿಗೆ ಒಳ್ಳೆ ಜ್ಞಾನ ಉತ್ಪತ್ತಿ ಆಯಿತು. ಒಂದು ವಿಶೇಷವಾಗಿ ಅವಳಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಹೋಗಿ ಒಳ್ಳೆ ಜ್ಞಾನ ಸಂಪತ್ತು ಬಂತು. ಆ ಜ್ಞಾನ ಸಂಪತ್ತು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತು ಬಂತು. ಎಸ್ ಎಸ್ ಎಲ್ ಸಿಯಲ್ಲಿ ಆ ಹುಡುಗಿ ಆ ವಿಶೇಷವಾಗಿ ಎಂಬತ್ತ ಎಂಟು ಪರ್ಸೆಂಟು ತೆಗೆದುಕೊಂಡು ಆ ಕಾಲೇಜಿನಲ್ಲಿ ಕಾಲೇಜಿಗೆ ಸೇರ್ಕೊಂಡಿದ್ದಾಳೆ. ಆ ಸ್ಕೂಲಲ್ಲಿ ವಿಶೇಷವಾಗಿ ಏನೂ ಓದದೇ ಇರ್ತಕ್ಕಂಥ ಹುಡುಗಿ, ಇಪ್ಪತ್ತು ಮೂವತ್ತು ನಲವತ್ತು ಪರ್ಸೆಂಟ್ ತಗೊಳ್ತಕ್ಕಂಥ ಹುಡುಗಿ ಆ ರಾಯರ ವಿಶೇಷ ಅನುಗ್ರಹದಿಂದ, ಆ ಗುರುಗಳ ಅನುಗ್ರಹದಿಂದ, ಆ ಸರಸ್ವತಿ ದೇವಿಯ ಅನುಗ್ರಹದಿಂದ, ವಿಜಯದಾಸರ ಅನುಗ್ರಹದಿಂದ ಅವರಿಗೆ ವಿಶೇಷವಾಗಿ ಎಂಬತ್ತ ಎಂಟು ಪರ್ಸೆಂಟು ವಿಶೇಷವಾಗಿ ಬಂದಿದೆ. ಅವಳು ಅವತ್ತಿಂದ ಜ್ಞಾನ ಉತ್ಪತ್ತಿಯಾಗಿ ವಿಶೇಷವಾಗಿ ಕಾಲೇಜಿಗೆ ಸೇರಿಕೊಂಡಿದ್ದಾಳೆ. ಈ ವರ್ಷ ಕಾಲೇಜಿಗೆ ಸೇರಿಸ್ಕೊಂಡಿದ್ದಾಳೆ ಅವಳಿಗೆ. ಆ ಕಾಲೇಜಲ್ಲೂ ಅಷ್ಟೇ, ಎಸ್ ಎ ಕಾಲೇಜಲ್ಲಿ ಅವಳು ninety percent ninety five percent ತೆಗೆದುಕೊಂತಾ ಇದ್ದಾಳಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಹತ್ರ ಬಂದಾಗ ಆ ವಿದ್ಯಂ ದದಾತಿ ವಿನಯಂ, ಆ ಹುಡುಗಿ ಏನಿದೆ ವಿದ್ಯಂ ದದಾತಿ ವಿನಯಂ ಎರಡೂ ಇರ್ತಕ್ಕಂಥದ್ದಾಗಿದೆ. ಅಂತ ಆ ಮಗುವಿಗೆ ಆ ಬೆಳಗಾವಿಯಿಂದ ಬಂದಿರತಕ್ಕಂಥ ಆ ಹುಡುಗಿ ಹೇಳಿ ನಮಗೆ ಬಹಳ ವಿಶೇಷವಾಗಿ ಸಂತೋಷವಾಯಿತು. ಯಾಕೆಂದ್ರೆ ವಿದ್ಯಾ ನಾವೆಲ್ಲ ಕೊಡೋದು, ಆ ಭಗವಂತ ಕೊಡ್ತಕ್ಕಂಥ ವಿದ್ಯೆ ಆ ಭಗವಂತ ಕೊಟ್ರೆ ಶಾಶ್ವತ. ಅದಕ್ಕೋಸ್ಕರವಾಗಿ ಆ ಭಗವಂತ ಏನು ಅನುಗ್ರಹವನ್ನು ಮಾಡ್ತಾನೆ, ಆ ಗುರುಗಳು ಏನು ಅನುಗ್ರಹವನ್ನು ಮಾಡ್ತಾರೆ ಯಾರೂ ಗೊತ್ತಾಗಲ್ಲ. ತಿಳಿಯೋದೋ ನಿನ್ನಾಟ ತಿರುಪತಿಯ ವೆಂಕಟರಮಣ. ಆ ತಿರುಪತಿಯ ತಿಮ್ಮಪ್ಪ, mantralaya ರಾಗಪ್ಪ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಅವರ ಭಕ್ತರಿಗೆ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂತಹ ಚಾನಲ್ ನೋಡ್ತಕ್ಕಂಥವ್ರು ಎಲ್ಲರಿಗೂ ಅವರವರ ಮನೆಯಲ್ಲಿ ಅವರವರ ವಿಶೇಷವಾಗಿರ್ತಕ್ಕಂಥ ಅವರವರ ಸಮಸ್ಯೆಗಳನ್ನ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸ್ವತಃ ನಿಮ್ಮಲ್ಲಿ ಬಂದು ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿ ಒಳ್ಳೆ ಜ್ಞಾನವನ್ನ, ಒಳ್ಳೆ ಸಂಪತ್ತನ್ನ ಕೊಟ್ಟು ಅವರವರ ಕುಲವನ್ನ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರವರಿಗೆ ಏನೇನು ಕಷ್ಟಗಳಿದೆ ಆ ಕಷ್ಟಗಳಿಗೆಲ್ಲ ಒಂದೊಂದು ಪರಿಹಾರ ಅಂತಕ್ಕಂಥ ಇರುತ್ತೆ. ಯಾಕೆಂದ್ರೆ ಆ ದೇಹದಲ್ಲಿರ್ತಕ್ಕಂಥ ಎಲ್ಲಾ ದೇವಾನು ದೇವತೆ ಇರ್ತಾರೆ ನಮ್ಮಲ್ಲಿ. ರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಮನಸ್ಸಿಗೆ ಅಭಿಮಾನಿಯಾಗಿರ್ತಕ್ಕಂಥ ರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ನಮ್ಮ ಕುಲವನ್ನೆಲ್ಲ ಉದ್ಧಾರ ಮಾಡಬೇಕು, ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಆಗ್ಬೇಕು. ಅದಕ್ಕೋಸ್ಕರವಾಗಿ ಅವರವರ ಒಂದು ಸಮಸ್ಯೆಗಳಿಗೆ ಅವರವರೇ ಬಂದು ಅವರವರೇ ಬಂದು ವಿಶೇಷವಾಗಿ ರಾಯರ ಸೇವೆಯನ್ನು ಮಾಡಿದಾಗ ಆ ರಾಯರೇನ್ ಮಾಡ್ತಾರೆ, ನಮ್ಗೆ ಅನುಗ್ರಹವನ್ನು ಮಾಡ್ತಾರೆ. ಕಾಮಧೇನು ಆಗಿ ಕಲ್ಪವೃಕ್ಷರಾಗಿ ವಿಶೇಷವಾಗಿ ಬಂದು ನಿಂತು ಅವರಿಗೆ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ?
ರಾಯರನ್ನ ಬಂದು ಯಾರು ನೋಡ್ತೀರಾ, ಯಾರು ರಾಯರ ಹಸ್ತೋದಕವನ್ನ ವಿಶೇಷವಾಗಿ ಊಟವನ್ನು ಮಾಡ್ತೀರಾ, ಹಸ್ತೋದಕವನ್ನ ಪಂಚಾಮೃತವನ್ನ ಕುಡಿತೀರಾ, ಅವರಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನ, ರಾಯರ ಸೇವೆಯನ್ನ ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರವರಲ್ಲಿ ಏನೇನು ಕಷ್ಟಗಳಿದೆ ಆ ಕಷ್ಟಗಳೆಲ್ಲವೂ ರಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಸೇವೆಯನ್ನು ಮಾಡ್ತಿರಲ್ಲ ಅವರೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರದ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।